So hey hello guys, welcome back to my channel. So ನಾನು ಆಸ್ಟಿನು ಮತ್ತು ಪ್ರವೀಣ ಇದ್ದೀವಿ. ಸ್ವಲ್ಪ ಎಲ್ಲ ರೆಡಿಯಾಗಿ ಗೊತ್ತಾಗಿರುತ್ತೆ ಎಲ್ಲಿ ಹೋಗ್ತಾ ಇರ್ತೀವಿ ಅಂತ, ಎಲ್ಲೋ ಒಂದು ಸ್ಪೆಷಲ್ ಜಾಗಕ್ಕೆ ಇರುತ್ತೆ ಅಂತ. ಎಲ್ಲಿ ಅಂದರೆ ಅಲ್ಲಿ ಹೋಗ್ಬಿಟ್ಟು ಇಂಟ್ರೋ ಕೊಡ್ತೀನಿ, ಯಾಕಂದರೆ ನಿಮಗೆ ಪರ್ಫೆಕ್ಟಾಗಿ ತೋರಿಸ್ತೀನಿ ಇದು ಪ್ರಾಪರಾಗಿ ಏನು ಅಂತ. It's like N ಟ್ರಿಪ್ಪೇನೆ ಇದು ಟು ಅಂಡ್ ರೆಸಾರ್ಟ್. ಎಲ್ಲಿ ಅಂತ ನನಗೂ ಗೊತ್ತಿಲ್ಲ, ಅಲ್ಲಿ ಹೋಗಾದ್ಮೇಲೆನೆ ಗೊತ್ತಾಗೋದು.
ಎಲ್ಲಿಂತ ಗೊತ್ತಿಲ್ದಲೆ ಇಷ್ಟೊಂದು ಮಾತಾಡ್ತಾರೆ.
ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಅದೆಲ್ಲ ಹಂಗೆ ಗಾಯ್ಸ್, ಬಿಡಬೇಕು 2-3 ರೀಲು ಅವಾಗಲೇ. ಸೊ ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಅವರೇ, ಎಲ್ಲರೂ ಇಲ್ಲೇ ಅವರೇ, ನಮ್ಮ MLA Austin.
ಸುಮಾರು
MLA ಥರ ವೈಟ್ ಶರ್ಟ್ ಹಾಕ್ಕೊಂಡು ಫುಲ್ ಮಿಂಚು.
ಸೊ ಗಾಯ್ಸ್, ಈಗ ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂದ್ರೆ ಏನು ಇಲ್ಲ, ನೀರಿನ ಕ್ಯಾನ್ ಕಾಣಿಸ್ತೈತಲ್ಲ, ನೀರ್ ಕ್ಯಾನ್ ಎತ್ಕೊಂಡು ಹೋಗಕ್ ಬಂದಿದ್ದೀವಿ.
ತನಿಖೆ ಕೊಡೋಣ, ತನಿಖೆ.
ಸೊ ಎಲ್ಲಿಗೆ ಹೋಗ್ತಾ ಇರೋದು ಅಂದ್ರೆ
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏನಂದ್ಲೇ?
ಅಗರಬತ್ತಿ ಸ್ಟ್ಯಾಂಡು ಜಿಪ್ಪಾಕೋ.
ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದ್ರೆ ರೆಸಾರ್ಟ್ಗೆ. ಹೇಳ್ತಾನೆ ಅಲ್ಲಿ ಏನಾಯ್ತು ಅಂತ ನಾನು ಹೇಳ್ತೀನಿ, 1 ಇಯರ್ ಬ್ಯಾಕ್ ಏನಾಯ್ತು ಅಂತ ನಾನು ಹೇಳ್ತೀನಿ. ಸೊ ಗೈಸ್, ಈಗ ಆಯ್ ಎಲ್ಲರೂ ಆಯ್ ಪ್ಲೀಸ್, ವ್ಲಾಗಿಗೆ ಆಯ್ ಹೇಳಿ. ಸೊ ಗೈಸ್, ಇದೇ ನಾನು ಓದಿದ ಸ್ಕೂಲು, ಇವನು ಅಲ್ಲೇ ಓದಿದ್ದು. ಅಲ್ಲಿ ಕಾಣಿಸ್ತಿದ್ಯಲ್ಲ, ಅಲ್ಲೊಂದು ಡೋರ್ ಇದೆ, ಅದೇ ನಮ್ಮ ಕ್ಲಾಸು. ಸೊ ಗೈಸ್, ಎಲ್ಲ ಬಸ್ಸಲ್ಲಿ ಹತ್ತತ್ತವ್ರೆ. ಪ್ರವೀಣ ಸ್ವಲ್ಪ ಸೈಡ್ ಬರಪ್ಪ.
Your question? Yeah.
ಎಲ್ಲ ಹತ್ತತ್ತವ್ರೆ ಗೈಸ್ ಬಸ್ಸಲ್ಲಿ. ಇಲ್ಲಿ ಸೊ ಗಾಯ್ಸ್, ಅಲ್ಲೇ ಬಸ್ಸಲ್ಲಿ ಫುಲ್ಲು ಪ್ಯಾಕ್ಡ್ ಅಪ್ ಆಗಿದ್ದೀವಿ. ಸೊ ಗಾಯ್ಸ್, ಅಲ್ಲೇ ರೀಚ್ ಆಗ್ಬಿಟ್ಟಿದ್ದೀವಿ Utsava resort. ನೋಡಿ ಅಷ್ಟಿನು ಇದು ಗುಂಡು ಅಂತ. ಅಲ್ಲಿ ಎಲ್ಲ ಹುಡುಗರವ್ರೆ, ಎಲ್ಲ ಒಳಗಡೆ ಎಂಟ್ರಿ ಕೊಡ್ತಾವ್ರೆ. ಸೊ ಗಾಯ್ಸ್, ಎಲ್ಲಿದ್ದೀವಿ ಅಂದ್ರೆ ನೋಡಿ, ಸ್ವಿಮ್ಮಿಂಗ್ ಪೂಲ್ ಇದೆ, ಅಲ್ಲಿ ರೆಸಾರ್ಟ್ ಇದೆ, ಅಲ್ಲಿ ಡೈನಿಂಗ್ ಏರಿಯಾ ಇದೆ. ಡಾರ್ಕ್ ಸೀಕ್ರೆಟ್, ನೀನ್ ಇರೋದೇ ಡಾರ್ಕ್, ಅವರಲ್ಲಿ ಸೀಕ್ರೆಟ್ಸ್ ಬೇರೆ.
ಇವನು
ಬಾಹುಬಲಿ, KGF Bahubali ಇವರು.
ಡೀರ್ನು ಬಿಡ್ತಿಲ್ಲ ಹಾಕೊಂತವನೆ.
ಓ
ಡೀರ್ನು ಬಿಡ್ತಿಲ್ಲ.
ನಾವು ಮಚ. ಗೈಸ್, ಈಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದ್ರೆ ಇಲ್ಲೊಂದು ಪ್ಲೇಯಿಂಗ್ ಏರಿಯಾ ಇದೆ, ಅದು ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಇಲ್ಲಿ ಏನಿದೆ ಅಂದ್ರೆ ಟ್ಯಾ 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 ಟ್ಯಾ.
ಮಚ್ಚ, ಇದೇನಂತ ಗೊತ್ತಾ?
ಬಗ್ಗಿ.
ಎಲ್ಲಿ ಸಿಗೋದು?
ಪಬ್ಜಿಯಲ್ಲಿ.
ಬಗ್ಗಿ ಬಗ್ಗು ಬಗ್ಗಿ ಬಗ್ಗಿ ಬ್ರೋ.
ಬೇಡ ಬ್ರೋ.
ಬಗ್ಗಿ ಬ್ರೋ, ಬಗ್ಗಿ.
ಗೊತ್ತು ನಮ್ಗೆ.
ಏನ್ ಗೊತ್ತು?
ಬಗ್ಗಿ.
ಓಕೆ ಬ್ರೋ.
ಬ್ರೋ, ಅಲ್ಲಿ ನೋಡಿ ಏನೈತೆ ಅಂತ.
ಅದು junk fruit.
Junk fruit.
Jack fruit ಅದು.
ಫ್ರೂಟ್ ನ ಜಂಕ್ ಫುಡ್ ಅಂತವನಿ.
ಸಾರಿ ಸಾರಿ.
ಇವನು ಬರೇ ಹೆಡ್ ಶೂಟರ್.
ಏಯ್, ನಮ್ಮ ಮಚ್ಚ ಹಂಗಲ್ಲ, KGF ಇಂದ ಬಂದಿರೋದು. KGF ಗೆ ಡಾನ್ ನಮ್ಮ ಮಚ್ಚ.
ಬಿಟ್ರೆ
ಗೈಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓ ಗಾಯ್ಸ್, ಫುಲ್ ಪ್ಲೇಯಿಂಗ್ ಏರಿಯಾನೇ ಇಲ್ಲೇ ಇದೆ. ಏನ್ ಬ್ರೋ, ಏನ್ ಬ್ರೋ, ಕಟ್ಟೆ ಇಲ್ಲ.
ಸೈಡ್ ಹೋಗ, ನಾನು ಬರ್ತೀನಿ.
ಮಚ್ಚ ಹೋಗ್ ಮಚ್ಚ, ಮಚ್ಚ ನೀ ಪೋ ಮಚ್ಚ, ಮಚ್ಚ ಹೋಗ್ ಮಚ್ಚ.
ಬಾಯ್ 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 ಬಾಯ್. ಏ ಮಚ್ಚ.
ಹ್ಮ್ ಮಚ್ಚ.
ಬೇಡ ಮಚ್ಚ ನನ್ಗೆ.
ಯಾಕ್ ಮಚ್ಚ?
ಬೇಡ ಬೇಡ.
ಏಯ್ ಗೈಸ್, ಇದೆಲ್ಲ ಟ್ರೈ ಮಾಡೋಣ.
ಬಾಯ್, ರುಕ್ ಜಾವ್, ರುಕ್ ಜಾವ್.
ಇಲ್ಲಿ
ಆಮೇಲೆ ಸತ್ತೋಗ್ಬಿಡ್ತೀನಿ.
ಯಾರು?
ನಾನೇ.
ನಾನಂತೂ ನೋ ವೇ. ನೋಡಿ ಗಾಯ್ಸ್.
ಸೊ ಗಾಯ್ಸ್, ಆಗ್ತಿಲ್ಲ, ಎಡೆ ಹೊರ್ಟೋಗೈತೆ. ಕಾಟ್ರ ಮಚ್ಚ, ಫುಲ್ಲು ನೀರೆಲ್ಲ ಗಲೀಜಾಗ್ಬಿಟ್ಟೈತೆ. ಸೊ ಗಾಯ್ಸ್, ಫುಲ್ಲು
ಚಡ್ಡಿ ಎಲ್ಲ ಕಾಣಿಸ್ತದೆ, ಅದನ್ನೇ ತೆಗಿಬೇಡ. ಯೂಟ್ಯೂಬ್ ಅಲ್ಲಿ ಹಾಕ್ರಿ.
ಇಲ್ಲಿ ನಾನೇ ಕಿಂಗು.
ಏ, ಇವ್ನ ಯಾವನ?
ಎಲ್ಲ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಆಡಿ ಆಯ್ತು, ಈಗ ಬಾರ್ಸಕ್ ಹೋಗೋದೇನೆ. Let's go guys. ಇನ್ನು ಏನು ತೋರಿಸಿಲ್ಲ, ಅಲ್ಲಿ ಆಟ ಆಡೋಣ.
ತಡಿ ತಡಿ, ಒಂದ್ ಮಾಡಿಲ್ಲ, ತಿರುಗ್ತೀನಿ ಒಂದ್ ನಿಮಿಷ. ತಿರುಗ್ಬಿಡ, ಅಲ್ಲೋಗಿ ಮಾತಾಡ್ತೀನಿ.
ಅಲ್ಲೋಗ್ಬಿಟ್ಟು ಮಾತಾಡೋಣ ಅಂತ ಇನ್ ಮುಂದೆ ಬರೋ ಫುಟೇಜಸ್ನೇ ಮಾತೇ ಆಡ್ದಂಗೆ ಮಾಡಿಸ್ಬಿಟ್ಟ ಗೈಸ್. ಏನಾಯಿತು ಅಂದರೆ, ಮೊಬೈಲ್ ಟು ಮೊಬೈಲ್ ವೀಡಿಯೋಸ್ನ ಶೇರ್ ಮಾಡ್ತಿರುವಾಗ ಗೋವಿಂದ ಆಗೋಯ್ತು guys. So guys, footage delete ಆಗಿರೋದ್ರಿಂದ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. See you in next vlog.
Subscribe.